ಸಿಂಗನಗುತ್ತಿ ಗ್ರಾಮದಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು ಜೂನ್ ಇಪ್ಪತ್ತೆರಡರ ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭ ವಿಡಿಯೋ ವೈರಲ್. ಕಳೆದ ಜೂನ್ ಇಪ್ಪತ್ತೊಂದರ ಮಧ್ಯಾಹ್ನ ಮೂರು ಗಂಟೆ ಸಂದರ್ಭದಲ್ಲಿ ಅಧಿಕಾರಿಗಳು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸಿಂಗನಗುತ್ತಿ ಗ್ರಾಮದ ಪಂಚಾಯಿತಿಗೆ ಬೀಗ ಜಡಿದು ಅಧಿಕಾರಿಗಳನ್ನ ಹೊರಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ದುಡಿದಷ್ಟು ಬಿಲ್ ನೀಡದ ಹಿನ್ನೆಲೆಯಲ್ಲಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇನ್ನು ನರೇಗಾ ಯೋಜನೆ ಅಡಿ ಗ್ರಾಮದ ಸುಮಾರು ಎಂಟುನೂರು ಜನ ಒಂದು ವಾರಗಳ ಕಾಲ ಕೆಲಸ ಮಾಡಿದರೂ ಕೂಡ ಅವರಿಗೆ ಸರ್ಕಾರ ನಿಗದಿ ಮಾಡಿರುವಷ್ಟು ವೇತನವನ್ನು ನೀಡಿಲ್ಲ. ಮೂರುನೂರ ಎಪ್ಪತ್ತು ರೂಪಾಯಿಗಳ ಬದಲಾಗಿ ಅಧಿಕಾರಿಗಳು ಎರಡು ನೂರ ಎಂಬತ್ತು ರೂಪಾಯಿ ಕೂಲಿ ನೀಡಲು ಮುಂದಾಗಿದ್ದರು ಎಂದು ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಪಂಚಾಯಿತಿಗೆ ಮುತ್ತಿಗೆ ಹಾಕಿ Pratibhatane ನಡೆಸಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜೊತೆಗೆ ಕಾಯಕ ಮಿತ್ರ ಸಿಬ್ಬಂದಿ ರೇಣುಕಾ ಎನ್ನುವವರನ್ನ ತರಾಟೆಗೆ ತೆಗೆದುಕೊಂಡಿದ್ದು, ನಂತರ ಪಿಡಿಒ ಶೇಖರ್ ಅವರು ಸಮಸ್ಯೆ ಆಲಿಸಿ ಬಗೆಹರಿಸುವ ಭರವಸೆ ನೀಡಿದ ಬಳಿಕ ಗ್ರಾಮಸ್ಥರು ಸಮಯಾವಕಾಶ ನೀಡಿ ಪ್ರತಿಭಟನೆಯನ್ನು ಹಿಂಪಡೆದಿದ್ದಾರೆ. ಸದ್ಯಕ್ಕೆ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ.
ಹಾಕ್ತಾರೆ ಗೌರ್ಮೆಂಟ್ ಹಾಕ್ತಾರೆ, ಮನಿ ಪೇಮೆಂಟ್ ಹಾಕ್ತಾರೆ ನೀವು. ನೀವು ಮನಿ ಪೇಮೆಂಟ್ ನಿಮಗೆ ಬಾಂಡ್ ಐತನ? ಮನಿ ಪೇಮೆಂಟ್ ಹಾಕ್ತಾರೆ ನೀವು. ಮೊದಲ ನಿಮ್ಮ ನೀವು ನಿಮ್ಮನ್ನ ಕಿತ್ತಾಕ್ಬೇಕು, ಮೊದಲ ನಿಮ್ಮನ್ನ ಕಿತ್ತಾಕ್ಬೇಕು. ಹಾಕಿಸ್ತೀನಿ ತಡಿ, ಅಲ್ಲ ಅಲ್ಲ, ಕಿತ್ತಾಕಿಸ್ತೀನಿ. ನಾವು ದುಡ್ದಿರ್ತೀವಿ, ದುಡ್ದಿರ್ತೀವಿ ನಾವು. ನೀವು ಬಂದು ಎಲ್ಲ ಪಂಚಾಯತಿ ವಾರ ಕಳಿಸಿ ನೀವು. ಹಾಕಿಸ್ತೀನಿ, ತಡ್ಕನ ಹಾಕಿಸ್ತೀನಿ.
ಸರಿ, ಲೈವ್ ಉಂಟು, ಸರಿ, ಲೈವ್ ಉಂಟೈತಿಲ್ಲ.
ಮಾತಾಡ್ರಿ.
ನಮಗೆ ಸವಲತ್ತು ಅನ್ನೋದು ಏನಿಲ್ರಿ.
ಹಾ
ಮಕ್ಳಿಗೆ ಕಲ್ತಾರ ಬಂದ್ ಕಾಸಿಲ್ಲ, ಹೊಲ ಮನೆ ಇದ್ದಾರ ನೌಕರಿ ತಗೋತಾರ.
ಹಾ ಮುಂದ್ ಮುಂದೆ
ದುಡಿಯೋರ್ ಬಂದು ಏನೇನು ಕಾಣಂಗಿಲ್ಲ ಅವು.
ಹಾ ಮಾತ್ರಿ. ಅವ್ರ ಏನೇ ಮಾಡಿದ್ರಿ? ಓ ಓ ಅವ್ರ ಏನ್ ಮಾಡ್ಯಾರ?
ಒಟ್ಟ ಅಂಜಬೇಕಲ್ಲ, ಇವತ್ತು ಯಾರು ಬಂದಿಲ್ಲ ಅಂತ ಅಬ್ಸೆಂಟ್ ಹೋಗೋದ್ ಬರ್ತಾಳೆ.
ಹಾ,
ಹಾ, ಅಬ್ಸೆಂಟ್ ಹೋಗೋದ್ ಬರ್ತಾಳೆ.
ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದಕ್ಕೆ ಯಾರ ಕಾರಣ? ಇದೆಲ್ಲ ಮಾಡಿದ್ ಯಾರ? ಯಾರ್ಯಾರು? ಇವ್ರ ಇವ್ರ ಹಾ ಇವ್ರ.
ಹಾ, ಈಗ ಮಾಡಿದ್ ಈಗ ಬಂದಿನ ಹಿಂಗಾಗೈತೆ.
ಮತ್ತ ಮತ್ತ ಮತ್ತ
ಈಗ ಬಂದಿನ ಹಿಂಗಾಗೈತೆ ಒಟ್ಟು. ಹಾ.
ಪೇಮೆಂಟ್ ಪೇಮೆಂಟ್ ಎಷ್ಟು ಹಾಕ್ಯಾರ? ಪೇಮೆಂಟ್ ಎಷ್ಟು ಹಾಕ್ಯಾರ?
ಪೇಮೆಂಟ್ ಹಾಕೇ ಇಲ್ಲ ಈಗ. ಆರು ದುಡ್ಡು ಬರ್ತಾ ಇಲ್ಲ, ನಮ್ಗೆ ಬರ್ತಾ ಇಲ್ಲ ಅದೇ.
ಇದ್ರಕ್ಕಿಂತ ಹಿಂದಲ್ದ ಪೇಮೆಂಟ್ ಎಲ್ಲಿ ಹೋತದ?
ಯಾರಿಗೆ ಗೊತ್ತಲ್ಲ, ಯಾರಿಗೆ ಗೊತ್ತಿಲ್ಲ.
ಈ ಪೇಮೆಂಟ್ ಎಷ್ಟು ಹಾಕ್ಯಾರ?
ಬಂದ
ಚಿಕ್ಕದಾಪುರ ಪೇಮೆಂಟ್ ಎಷ್ಟು ಹಾಕ್ಯಾರ? ಮುನ್ನೂರ ಇಪ್ಪತ್ತು ರೂಪಾಯಿ ಹಾಕ್ಯಾರ ಅಂತ ಹೇಳಿ ಹೇಳ. ಮತ್ತ
ಚಿಕ್ಕದಾಪುರದ ಮೂರ್ ಸ ಮುನ್ನೂರದ ಇಪ್ಪತ್ತು, ನಮ್ದು ಎರಡು ನೂರ ಎಂಬತ್ತು ರೂಪಾಯಿ.
ಇಪ್ಪತ್ತು ಎಂಬತ್ತು ಅದೆಲ್ಲ ಕೈವಾಡ ಯಾರ್ದು? ಯಾರ್ದು? ಇವ್ರ?
ಆಕಿನ ಫೋನ್ ಹಚ್ಚಿ ಹಚ್ಚಿ ಕೊಡ್ಬೇಡ ಅಂತ.
ಹೇಳ್ರಿ.
ಫೋನ್ ಹಚ್ಚ ಹೇಳ್ಯಾರ್ರಿ ಅವ್ರಿಗೆ.
ಯಾರು ಇವ್ರೇ?
ಇವ್ರ ಫೋನ್ ಹಚ್ಚ ಹೇಳ್ಯಾರ ಶಿವನ್ ಗುತ್ತರ್ಗೆ ಹಾಕ್ಬಾರ್ದು ಅಂತ ಹೇಳಿ.
ಹೇಳ್ರಿ ಗೌಡ್ರಿ, ಮಾತಾಡ.
ನಮಸ್ಕಾರ.
ಹಾ.
ಈ ಹಿರೇಶುಂಕಿ ಗ್ರಾಮ ಪಂಚಾಯತಿ ಒಳಗ ಕಾಯಕ ಮಿತ್ರದ
ಎಲ್ಲರೂ ಹೆಂಗ್ ಮಾತಾಡ್ತೀನಿ ನನಗೆ ಗೊತ್ತಾಗಲ್ಲ. ನನಗೆ ಹೆಂಗ್ ಗೊತ್ತು ಗೊತ್ತಿಲ್ಲ. ಗೊತ್ತಾಗಲ್ಲ ಒಮ್ಮೆ? ನಿಮಗ್ ಗೊತ್ತಾಗಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಹೊಸರು ಮಾತಾಡತ್ತೀರಿ?
ಏ
ಇರ್ರೆಸ್ಪೆಕ್ಟ್.